ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಯೋಗೀಶ್ವರ್ ಅವ್ರಿಗೆ ಒಂದು ತಿಂಗಳ ಸಮಯ ಕೊಟ್ಟರೆ ಇಡೀ ಜೆಡಿಎಸ್ MLAಗಳನ್ನ ಪರ್ಚೇಸ್ ಮಾಡ್ಬಿಡ್ತಾರೆ ಅವರು. ರೆಡಿ ಇದ್ದಾರಾ? ಮತ್ತೆ ನಾನು ಅವತ್ತು ಹೇಳಿದ್ದೆ ಕುಮಾರಸ್ವಾಮಿ ಅವರಿಗೆ, ನೀವು ಜನವಾರ ನಂಬ್ಕೊಂಡು ಹೋಗ್ತಾ ಇದ್ದೀರಾ, ನಿಮ್ಮ ಹುಡ್ದಾರನ್ನ ಬಿಡಲ್ಲ, ಕಿತ್ತಾಕ್ತಾರೆ ನೋಡಿ ಅಂತ ಹೇಳ್ಬಿಟ್ಟು. ದಂಗೆ ಆಗ್ತಾ ಇದೆ. ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರು ಇನ್ನೂ ಯಾವತ್ತು ಬುದ್ಧಿ ಕಲಿಯೋದು? ಮೊನ್ನೆನೂ ಅದೇ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೆನ್ನೆನೇನೋ ಮುಸಲ್ಮಾನರ ಬಿಟ್ಟು ಸ್ಟ್ರಾಟಜಿ ಮಾಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಅಂದ್ರೆ ಯಾರಿದ್ದಾರೆ ನಿಮ್ಮ ಜೊತೆ? ಒಕ್ಕಲಿಗರನ್ನ ಬಿಟ್ಟು ಒಕ್ಕಲಿಗರು ಪೂರ್ತಿ ಇದ್ದಾರಾ? ಯಾರಿದ್ದಾರೆ ಮತ್ತೆ ನಿಮ್ಮ ಜೊತೆ? ಹಾಗಾದ್ರೆ ಹಿಂದೂಗಳು ಯಾರು ಸಹ ಒಗ್ಗಟ್ಟು, ಕೆಲವರು ಯಾರು ಬರ್ಕೊಂಡಿದ್ದಾರೆ ಇವತ್ತು, ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ, ಸಾಬ್ರಲ್ಲಿ ಒಗ್ಗಟ್ಟಿಲ್ಲ. ನಿಜವಾಗ್ಲೂ ಒಗ್ಗಟ್ಟಿಲ್ವಾ ಹಂಗಾದ್ರೆ? ಎಲ್ಲ ನೋಡೋಣ. ನಾಲ್ಕು ಗೋಡೆಗಳ ಮಧ್ಯೆ ಆಡುವ ಮಾತನ್ನ ಓಪನಾಗಿ ಮಾತಾಡೋಕೆ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಬೆಂಬಲಿಸ್ತಾ ಹೋಗಿ. ಸುವರ್ಣ ಚಾನಲ್ ಕುತ್ಕೊಂಡು ಯೋಗೀಶ್ವರ್ ಮಾತಾಡ್ತಾವ್ರು ನೋಡಿ, ನನಗೆ ಒಂದು ತಿಂಗಳು ಟೈಮ್ ಕೊಡಿ, ಇಡೀ ಜೆಡಿಎಸ್ ಅವ್ರನ್ನೆಲ್ಲ ನಾನು ಕರ್ಕೊಬರ್ತೀನಿ ಅಂತ ಹೇಳಿ. ಅವ್ರು ಕೇಳ್ತಾರೆ, ನಿಮ್ಮ ಹಳೆ ಚಾಲಿ ಅಲ್ವಾ, ಅನುಭವ ಅಲ್ವಾ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಕುಮಾರಸ್ವಾಮಿ ಗೌರ್ಮೆಂಟ್ ಬಿಡಿಸಿದ್ದು ಇದೇ ಯೋಗೀಶ್ವರ್ ಅಲ್ವಾ? ಯಡಿಯೂರಪ್ಪನ ಗೌರ್ಮೆಂಟ್ ತನಕ ಭಾಳ ಪ್ರಮುಖ ಪಾತ್ರ ವಹಿಸಿದ್ದು ಇದೇ ಯೋಗೀಶ್ವರರು. ಯೋಗೀಶ್ವರ್ ಹೇಳೋದೇನಪ್ಪ ಅಂದರೆ, ಇಲ್ಲ ಜೆಡಿಎಸ್ ಅಲ್ಲಿ ಅತಂತ್ರ ಆಗಿದ್ದಾರೆ MLAಗಳು, ಇನ್ನು ಕುಮಾರಸ್ವಾಮಿ ಅವರ ಹೆಸರು ಒಂದನ್ನು ನಂಬ್ಕೊಂಡು ಚುನಾವಣೆ ಗೆಲ್ತಾನೆ ಅನ್ನೋದು ಯಾವ ನಂಬಿಕೆನೂ ಅವರಿಗೆ ಉಳಿದಿಲ್ಲ. ಅದೇ ಮಾತ್ರ ಅದೇ ಅರ್ಥ ಬರೋ ಥರ GT ದೇವೇಗೌಡರು ಆಡಿದ್ದಾರೆ. ಇಲ್ಲಿ ಯಾರ ಮಾತು ನಡೆಯಲ್ಲ, ಅಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಅಂದರೆ ಅವ್ರು ಮಾತ್ರ ಆ ತೀರ್ಮಾನ ತಗೋತಾರೆ, ನಮ್ದೇನು ನಡೆಯಲ್ಲ ಅನ್ನೋ ಥರನೇ ಮಾತಾಡಿದ್ದಾರೆ. ಅದನ್ನೇ ಯೋಗೇಶ್ವರ ಮುಂದುವರೆದು ಹೇಳ್ತಾ ಇರೋದು. ಎಲ್ಲರೂ ಸಹ ಒಂದು ರೀತಿಯಲ್ಲಿ ತುದಿಗಾಲ ನಿಂತಿದ್ದಾರೆ ಬರಕ್ಕೆ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ನಾನು ಕರ್ಕೊಬರ್ತೀನಿ, ನನ್ನ ಟಾಸ್ಕ್ ವಹಿಸ್ತೀನಿ ಆ ಥರ. ಅಂದರೆ ಮೊದಲೇ ತೀರ್ಮಾನ ಆಗಿತ್ತು, ಇಡೀ BJPಯವರೆಲ್ಲ ಸೇರ್ಕೊಂಡು ಯೋಗೀಶ್ವರ್ಗೆ ಬೆಂಬಲಿಸಿರೋದಲ್ಲಿ, ಅದರಲ್ಲೂ ಒಕ್ಕಲಿಗ BJPಯವ್ರ ಒಕ್ಕಲಿಗ ಲೀಡರೆಲ್ಲ ಬೆಂಬಲಿಸಿರೋದು ಯೋಗೀಶ್ವರ್ಗೆ. ತುಂಬ ಸ್ಪಷ್ಟ. ಅವ್ರಿಗೆ BJP high command ಒಂದು ಮಾರ್ಗದರ್ಶನವಾಗಿದೆ. JDSನ ಮುಗಿಸ್ಬಿಟ್ರೆ ಹಳೆ ಮೈಸೂರು ಭಾಗ ಏನು JDS ಕಾರಣಕ್ಕೆ BJP ಬರ್ತಾ ಇಲ್ವಲ್ಲ, ಇಲ್ಲಿ ಮುಗಿಸ್ಬಿಟ್ರೆ ಕುಮಾರಸ್ವಾಮಿ ಮುಂದಿಟ್ಕೊಂಡೇ ಮುಗಿಸ್ಬಿಟ್ರೆ ಮುಗಿದೋಯ್ತಲ್ಲೇ ಕತೆ, ನಾವು ಕಬ್ಜಾ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಈಗ ನೋಡಿ, ಮಹಾರಾಷ್ಟ್ರದ ಚುನಾವಣೆ ಅಂತ ಹೇಳಿ NCPನ ಮತ್ತೆ ಶಿವಸೇನ ಹೊಡೆದು ಚೂರು ಮಾಡಿ ತಗೊಂಬಂದ್ರು. ಮತ್ತೆ ಶಿವಸೇನೆಗೆ ಏಕನಾಥ್ ಶಿಂದೆ ಅವರಿಗೆ ಮುಖ್ಯಮಂತ್ರಿನೂ ಮಾಡ್ತಾರೆ, ಅವರು ಬಿಟ್ಕೊಡ್ತಾರೆ. BJPಯಿಂದ ಮುಖ್ಯಮಂತ್ರಿ ಆಗಿದ್ದಂತರ ಉಪಮುಖ್ಯಮಂತ್ರಿ ಎಲ್ಲ ಆಗ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಇವತ್ತೇನಾಯ್ತು? 230 130 ಚಿಲ್ಲರೆ BJPನೇ ಬಂದಿದೆ. ಅಂದ್ರೆ ಅವೆರಡು ಪಕ್ಷ ಮುಗಿದೋಯ್ತು ಕತೆ, ಅಲ್ಲಿಗೆ ಮುಗಿಸಿದ್ರು. ಆಂಧ್ರದಲ್ಲಿ ಪವನ್ ಕಲ್ಯಾಣ್ ಇಟ್ಕೊಂಡು ಚಂದ್ರಬಾಬು ನಾಯ್ಡನ್ನ ಮುಗಿಸಕ್ಕೆ ಹೊರಟಿದ್ದಾರೆ ಇವಾಗ. ತಮಿಳುನಾಡಲ್ಲಿ AIADMK ಕತೆ ಏನಾಗೋಯ್ತು? ಕರ್ನಾಟಕದಲ್ಲಿ JDS ಇರೋ ಒಂದು 2-3 ಜಿಲ್ಲೆಯಲ್ಲಿ ಇದೆಯಲ್ಲ, ಇದನ್ನು ಮುಗಿಸಿದ್ರೆ ಮುಗಿದೋಯ್ತು. ಅದು ಬಿಟ್ಟು ಒಂದಷ್ಟು ಜನ ಈ ಕುರುಡು ಅಭಿಮಾನದ ಥರ JDSನ ಒಂದಷ್ಟು ಜನ ಸಾಬ್ರ ಮೇಲೆ ಬಿದ್ಬಿಡೋದು, ಏ ಸಾಬ್ರ ನಮ್ಗೆ ಓಟ್ ಹಾಕಿಲ್ಲ, ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ, ಈ ಥರ ಅಪ್ರಬುದ್ಧ ಮಾತುಗಳನ್ನ ಆಡ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲಿ ಹೆಚ್ಚು ಕಮ್ಮಿ 1.25 ಲಕ್ಷ ಓಟು, 25,000 ಓಟಲ್ಲಿ ಲೀಡಲ್ಲಿ ಗೆದ್ದಿದ್ರಲ್ಲ, ಎಲ್ಲರೂ ಅಂದ್ರೆ ಇಡೀ ಸಾಬ್ರು ಜೆಡಿಎಸ್ ಕೋಟ್ ಹಾಕಿದ್ರು ಯೋಗೀಶ್ವರ್ ಗೆಲ್ತಾ ಇದ್ರು. ಇವ್ರು ಹೇಳ್ದಂಗೆ ಹೇಳ್ತಾರಲ್ಲ ಕೆಲವರು, 40,000 ಓಟಿದೆ, 35,000 ಓಟಿದೆ ಅಂತ. ಅಷ್ಟೆಲ್ಲ ಇಲ್ಲ, ಅಷ್ಟಿಲ್ಲ, 30,000 ಅದರಲ್ಲಿ ಓಟ್ ಇರೋದವ್ರದ್ದು. ಓಟ್ ಆಗಿರೋದು ಒಂದು 27, 23, 24,000 ವೋಟಿಂಗು ಆಗಿರ್ಬೋದು ಯಾರ್ದು, ಮುಸಲ್ಮಾನರದು. ಅಷ್ಟೂ ಜನ ಯೋಗೀಶ್ವರ್ಗೆ ಹಾಕಿದ್ದಾರೆ ಅಂದ್ರು ಸಹ ಅಲ್ವಾ? ಅದು ಬೇಕು. ಅವರು ಬಂದ್ಬಿಟ್ಟು ಅಷ್ಟು ಜನ ನಿಖಿಲ್ಗೆ ಹಾಕಿದ್ರು ಸಹ ನಿಖಿಲ್ ಗೆಲ್ತಾ ಇರಲಿಲ್ಲ. ಒಂದ್ ಓಟ್ ಗೆದ್ರು ಗೆದ್ದಂಗೆ ತಾನೆ, ಗೆದ್ದಂಗೆ ಅಲ್ವಾ? ಮತ್ತೆ ಇನ್ನೊಂದಷ್ಟು ಜನ ಅದೇ ಹೇಳಿದ್ನಲ್ಲ, ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ, ಮುಸಲ್ಮಾನರದ್ದೇ ಆಗ್ಬಿಡ್ತು. ಇನ್ ಎಂತ ಮೂರ್ಖರ ಥರ ಮಾತಾಡ್ತೀರ್ರಿ? ಯೋಗೇಶ್ವರ ಸಾಬ್ರನಾ? ಮುಸಲ್ಮಾನ್ರೇನ್ರಿ? ಯೋಗೇಶ್ವರ ಹಿಂದೂ ಅಲ್ವಾ? ಯೋಗೇಶ್ವರ ಒಕ್ಕಲಿಗರಲ್ವಾ? ಹಂಗೆ ಇಡೀ ಒಕ್ಕಲಿಗರೆಲ್ಲ ಏನು ದೇವೇಗೌಡ ಕುಟುಂಬ ಸಪೋರ್ಟ್ ಮಾಡ್ತಾವ್ರ? ಬೇರೆ ಮಾಡ್ತಾನೆ ಅಲ್ವಾ? ಹಂಗ್ ಮಾಡಿದ್ರೆ ಎಲ್ಲ ಕಡೆ ನೀವೇ ಗೆಲ್ಬೇಕಾಗಿತ್ತಲ್ಲ, ಸುಳ್ಳಲ್ವಾ? ಮತ್ತೆ ನಾನು ಅವಾಗಲೇ ಹೇಳಿದೆ, ನಾಲ್ಕು ಗೋಡೆಗಳ ಮಧ್ಯೆ ಮಾತಾಡೋಂಥದ್ದನ್ನ ಹೊರಗಡೆ ಮಾತಾಡ್ಬೇಕಾಗತ್ತೆ, ಇವತ್ತು ಮಾತಾಡ್ಲೇಬೇಕು ಅನಿವಾರ್ಯತೆ ಬಂದಿದೆ ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ರಾಜಕೀಯ ಪಕ್ಷಗಳು ಸ್ಟ್ರಾಟಜಿ ಮಾಡ್ತಾರೆ. ಜಾತಿ ವಾಸ್ತವ ಜಾತಿಗಳಿದೆ, ಯಾವ ಜಾತಿ ಏನು ಹೆಂಗೆ ಹೆಂಗೆ ಕಾಂಬಿನೇಷನ್ ಮಾಡಬೇಕು ಅಂತ. ಬಿಜೆಪಿಗೆ ಮೇಜರ್ ಆಗಿ ಲಿಂಗಾಯತರಿದ್ದಾರೆ, ಲಿಂಗಾಯತರಿಂದನೇ ಬಿಜೆಪಿ ಕರ್ನಾಟಕ ಉಳಿದಿರೋದು. ಅದ್ರ ಜೊತೆಗೆ ಒಂದಷ್ಟು ದಲಿತರ ಲೆಫ್ಟ್ ಇರ್ಬೋದು, ಆಮೇಲೆ ಇನ್ನೂ ಬೇರೆ ಬೇರೆ ಸಣ್ಣ ಪುಟ್ಟ ಜಾತಿಗಳನ್ನ ಕಾಂಬಿನೇಷನ್ ಮಾಡ್ತಾರೆ. ಕಾಂಗ್ರೆಸ್ಗೆ ಅಹಿಂದ ದೊಡ್ಡ ಮಟ್ಟದಲ್ಲಿ ನಿಂತಿದೆ. ಜೆಡಿಎಸ್ಗೆ ಯಾರು ನಿಂತಿದ್ದಾರೆ? ಒಕ್ಕಲಿಗರು ಒಬ್ಬರೇ ತಾನೆ. ಅದು ಒಕ್ಕಲಿಗರು ಪೂರ್ತಿ ಇದ್ದಾರಾ? ಪೂರ್ತಿ ಒಕ್ಕಲಿಗರು ಇದ್ರೆ ಡಿ.ಕೆ. ಶಿವಕುಮಾರ್ ಹೆಂಗ್ ಗೆಲ್ತಾ ಇದ್ರು, ಕೃಷ್ಣ ಬೈರೇಗೌಡರು ಹೆಂಗ್ ಗೆಲ್ತಾ ಇದ್ರು? ತುಂಬಾ ಜನ ಗೆದ್ದಿದಾರಲ್ವಾ? ಪೂರ್ತಿ ಒಕ್ಕಲಿಗರು ಏನು ಜೆಡಿಎಸ್ ಪರವಾಗಿಲ್ಲ ಮತ್ತೆ ಇನ್ನೊಂದು ಜಾತಿ ಯಾವುದು ನಿಮ್ ಜೆಡಿಎಸ್ ಇದೆ, ಒಂದು ತೋರಿಸಿ ನೋಡೋಣ. ಚುನಾವಣೆ ಪ್ರಚಾರಕ್ಕೆ ಹೋದ್ರೆ ಬೇರೆ ಬೇರೆ ಜಾತಿಯವರು ಇರ್ಬೇಕಲ್ಲ ಪ್ರಚಾರ ಮಾಡಕ್ಕೆ, ಒಬ್ರು ಇಲ್ಲ. ಇಡೀ ಜೆಡಿಎಸ್ ಅಲ್ಲಿ ಕುಮಾರಸ್ವಾಮಿ ಹೊರತುಪಡಿಸಿ ಮತ್ತೊಬ್ಬರು ಲೀಡರ್ ಕಾಣ್ತಾ ಇಲ್ಲ. ಇದು ವಾಸ್ತವ ಅಲ್ವಾ? ನಾನು ಅವತ್ತು ಹೇಳಿದೆ, ನೀವು ಜನವಾರ ನಂಬ್ಕೊಂಡು ಹೋಗ್ತಾ ಇದ್ದೀರಾ ಬಿಜೆಪಿ ಜೊತೆ, ನಿಮ್ ಹುಡ್ದಾರ ಕಿತ್ತಾಕ್ತಾರೆ ಅಂತ. ಅದೇ ಪರಿಸ್ಥಿತಿ ಬಂತಲ್ಲ ಇವತ್ತು ನಿಮ್ಗೆ. ನಿಮ್ಗೆ ಮಂತ್ರಿ ಒಂದು ಮಾಡಿರ್ಬೋದು ಅಷ್ಟೇನೆ, ಮುಂದೆ ಮಾರಿ ಹಬ್ಬಕ್ಕಾದೈತೆ, ಸರ್ವನಾಶ ಮಾಡ್ತಾರೆ ಬಿಜೆಪಿ ನಿಮ್ಮ ಪಾರ್ಟಿಯನ್ನ. ಈಗಲಾದ್ರೂ ಹೇಳ್ತೀನಿ, ಜೆಡಿಎಸ್ನ ಪ್ರಾಮಾಣಿಕವಾದ ಕಾರ್ಯಕರ್ತರು ಅಲ್ಲೆಲ್ಲ ವಿಷ ಕುಡಿಯೋದೆಲ್ಲ ಮಾಡಕ್ ಹೋಗ್ಬಾರ್ದು. ನಮ್ ಬದುಕು ನಮ್ಗೆ ದೊಡ್ಡದು, ಸರಿನಾ? ಅವ್ರು ಯಾರು ಬರಲ್ಲ, ಬಂದ್ಬಿಟ್ಟು ಮನೆ ಬಂದ್ಬಿಟ್ಟು ನಿಮ್ಗೆ ಸಾಂತ್ವನ ಹೇಳ್ಬೋದು ಅಷ್ಟೇನೆ. ನಿಜವಾಗ್ಲೂ ಜೆಡಿಎಸ್ ಉಳಿಸ್ಬೇಕು ಅಂತಿದ್ರೆ ನೀವು ಬೀದಿಗಳಿಗೆ ಚಳವಳಿ ಮಾಡಬೇಕು, ಬಿಜೆಪಿ ಬಿಟ್ಟು ಹೊರಗಡೆ ಬನ್ನಿ, ಬಿಜೆಪಿ ಸಖ್ಯನ ಕಳ್ಕೋಬೇಕು, ಕುಮಾರಸ್ವಾಮಿ ಹೊರಗಡೆ ಬರಬೇಕು, ಬೇರೆಯವ್ರಿಗೂ ನಾಯಕತ್ವ ಕೊಟ್ಟು ಬೆಳೆಸ್ಬೇಕು ಅನ್ನೋ ನಿಟ್ಟಲ್ಲಿ ಬರ್ಬೇಕು ವಿನಃ ಬಿಜೆಪಿಯಿಂದ ಹೊರಗಡೆ ಬನ್ನಿ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ನೀವು ಬರೀ ಸಾಬ್ರು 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 ಅಂತ ಕುತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಜೆಡಿಎಸ್ನ ಸರ್ವನಾಶ ಮಾಡ್ತಾರೆ, ಸರ್ವನಾಶ ಮಾಡ್ತಾರೆ. ನೋಡಿ, ಯೋಗೇಶ್ವರ್ಗೆ ಚೆನ್ನಾಗಿ ಗೊತ್ತು, ಕುಮಾರಸ್ವಾಮಿ ಗೌರ್ಮೆಂಟ್ ಬೆಳೆಸಿದ್ದು, ಯಡಿಯೂರಪ್ಪ ಗೌರ್ಮೆಂಟ್ ತಂದಿದ್ದು. ಈಗಲೂ ಹೇಳ್ತೀನಿ, ಯೋಗೇಶ್ವರನ ಗೆಲ್ಲಿಸಿದ್ದೇ ಬಿಜೆಪಿಯವರು, ಅವ್ರು ಪ್ಲ್ಯಾನ್ ಮಾಡಿರೋದೇ ಬಿಜೆಪಿ.
ನೀನು ಅಲ್ಲ, ಅದ್ರ ಭಾಗನೇ. ಈ ಸದ್ಯಕ್ಕೆ ಟೆಂಪ್ರರಿ ಹೋಗಿರ್ಬೋದು ಅವರು ಎಲ್ಲಿಗೆ ಕಾಂಗ್ರೆಸ್ಗೆ, ಅಲ್ಲೇ ಇರ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಓಪನ್ ಆಗಿ ಹೇಳ್ತಾವ್ರಲ್ಲ, ಒಂದು ತಿಂಗಳು ಟೈಮ್ ಕೊಡಿ, ಟಾಸ್ಕ್ ಕೊಡಿ, ಇದ್ದು ಬತ್ತು ಜೆಡಿಎಸ್ MLAಗಳನ್ನು ನಾನು ಕರ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು. ಈಗಿಂದೇನು ಬೇಕು, ಇನ್ನೇನು ಬೇಕು? ಸುಮ್ಮನೆ ಮೂರು ಕೊಡ್ತಾರ, ಏ ಸಾಬ್ರು ಓಟ್ ಹಾಕಿಲ್ಲ, ಸಾಬ್ರು ಏನು ಎಲ್ಲ ಕಡೆ ಸಾಬ್ರು ಇದ್ದಾರೇನ್ರಿ? ಇನ್ನೊಂದು ಸಮುದಾಯ ತೋರ್ಸ್ರಪ್ಪ, ವಾಸ್ತವ ಮಾತಾಡಿ, ಇನ್ನೊಂದು ಸಮುದಾಯವನ್ನ ತೋರಿಸಿ ಜೆಡಿಎಸ್ ಜೊತೆ ಯಾರಿದ್ದಾರೆ ಅಂತೇಳಿ. ಕುಮಾರಸ್ವಾಮಿ ಅವರಿಗೆ ಪುತ್ರ ವ್ಯಾಮೋಹ. ಮತ್ತು ನಿಖಿಲ್ ಅವ್ರಿಗೆ ಮತ್ತೆ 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 ಏನ್ರಿ ತಪ್ಪು ಮಾಡ್ತೀರಾ? ಎಂತ ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಿ ನೀವು? ಅದು ದಾಖಲಾಗುಳಿಯುತ್ತೆ, ದಾಖಲೆ ಆಗುತ್ತೆ. ಕುಮಾರಸ್ವಾಮಿ ಅವರು ಮೊನ್ನೆ ಆಡಿದ್ರಲ್ಲ ಮಾತು, ಪಂಚರಾಕವರು ಏನೋ ಪಂಚರಾಕರ ದುಡ್ಡಿಂದ ಪರ್ಚೇಸ್ ಮಾಡ್ತಾರ ಅನ್ನೋ ಮಾತಿದೆಯಲ್ಲ, ಪಂಚರಾಕರು ಅಂತ ಇಡೀ ಮುಸಲ್ಮಾನರು ಒಗ್ಗಟ್ಟು ಮಾಡ್ತಾರೆ ಒಂದ್ ರೀತಿಯಲ್ಲಿ. ನಿಖಿಲ್ ಹಂಗೆ ಮಾತಾಡ್ತಾ ಇದ್ರು ನೀವು. ಅವರು ಬಿಟ್ಟು ಸ್ಟ್ರಾಟಜಿ ಮಾಡ್ಬೇಕಾಗತ್ತೆ, ಮುಸಲ್ಮಾನರು ಬಿಟ್ಟು ಸ್ಟ್ರಾಟಜಿ ಮಾಡ್ಬೇಕು. ನಾವು ಏನ್ ಸ್ಟ್ರಾಟಜಿ ಮಾಡ್ತೀರಾ? ಯಾವ ಸ್ಟ್ರಾಟಜಿ ಬೇಡ ರೀ, ಜನಗಳು ನಿಂತ್ಕೊಟ್ರಿ ಸಾಕು. ಬೇರೆಯವ್ರಿಗೆ ಕೊಡ್ರಿ, ನಿಮ್ಮ ಮನೆ ಬಿಟ್ಟು ಬೇರೆಯವ್ರಿಗೆ ಅಧಿಕಾರ ಕೊಡ್ರಿ, ಇದೇ ರೀ ಸ್ಟ್ರಾಟಜಿ. ಯಾವ ಕರ್ಮನೂ ಬೇಡ, ಎಲ್ಲ ಸಮುದಾಯದ ಜೊತೆಲಿ ತಗೊಂಡೋಗಿ ತೋರಿಸಿ ನೋಡೋಣ. JDSಗೆ ನಾನು ದ್ವೇಷದ ಮೇಲೆ ಹೇಳ್ತಾ ಇಲ್ಲ, ಜೆಡಿಎಸ್ ಉಳಿಬೇಕು ಅನ್ನೋ ಕಾರಣ ಕೇಳ್ತಾ ಇಲ್ಲ. ಜೆಡಿಎಸ್ ಉಳಿಬೇಕು ಕರ್ನಾಟಕದಲ್ಲಿ. ಇಲ್ಲ BJP already ಬಾಯ್ ತೆರ್ಕೊಂಡು ನಿಂತಿದೆ, ಕಬ್ಜೆ ಮಾಡ್ತಾ ಇದೆ, ನಿಮ್ಮನ್ನ ನುಂಗಾಗ್ತಾ ಇದೆ, ನುಂಗ್ತಾ ಇದೆ. ಅದು ಉಳಿಬೇಕು ಅನ್ನೋ ಕಾರಣಕ್ಕೆ ಈಗಲೂ ನಿಜವಾದ ಪ್ರಾಮಾಣಿಕವಾದ ಜನತಾ ಪರಿವಾರದಿಂದ ಬೆಂಬಲಿಸ್ಕೊಂಡ್ ಬಂದಂಥ JDSನ ಕಾರ್ಯಕರ್ತರು, ನಿಮಗೆ ಪಕ್ಷದ ಮೇಲೆ ಅಭಿಮಾನ ಇದ್ರೆ, ಆ ಪಕ್ಷ ಉಳಿಬೇಕು ಅಂತಿದ್ರೆ, ಕರ್ನಾಟಕಕ್ಕೊಂದು ಇರಲಿ ಪಕ್ಷ ಅಂದಿದ್ರೆ, ಮೊದಲನೇದಾಗಿ BJPಯನ್ನ ಸಾವಾಸ ಬಿಟ್ಟು ಬರಬೇಕು ಕುಮಾರಸ್ವಾಮಿ ಅವರು. ಮತ್ತೆ ಅಧಿಕಾರ ಬೇರೆಗೂ ಕೊಡಬೇಕು, ಬೇರೆಯವ್ರನ್ನ ನಂಬಬೇಕು. ಇಲ್ಲ ಅಂದ್ರೆ ಜೆಡಿಎಸ್ ಸರ್ವನಾಶ. ಆಲ್ರೆಡಿ ಬಾಯಿ ತೆರ್ಕೊಂಡು ನಿಂತಿದೆ BJP, ನುಂಗೆ ಹಾಕುತ್ತೆ. ಮಹಾರಾಷ್ಟ್ರ ತಗೊಳ್ರಿ, ಇದಕ್ಕಿಂತ ಉದಾಹರಣೆ ಬೇಕನ್ರಿ. ಅವ್ರಿಗೇನೋ ಆ ಟೆಂಪ್ರರಿ ಅಧಿಕಾರ ಕೊಟ್ರು, ಏಕನಾಥ್ ಶಿಂದೆ ಕರ್ಕೊಂಬಂದ್ಬಿಟ್ರು, ಅಧಿಕಾರ ಕೊಟ್ರು. ಈಗ 130 ಚಿಲ್ಲರೆ ಅವರೇ ಬಂದಿದ್ದಾರೆ, ಮುಗಿತಾ ಬಾಲ ಬಿಚ್ಚಂಗಿಲ್ವಾ? ತಮಿಳ್ನಾಡಲ್ಲಿ ಹೆಂಗೋ ರಾಷ್ಟ್ರೀಯ ಪಕ್ಷಗಳನ್ನ ಬಿಟ್ಕೊಂಡಿರಲ್ಲ ಅವರು, ಒಂದ್ಸಲ DMK, ಒಂದ್ಸಲ ಅಣ್ಣಾ DMK, ಸ್ಥಳೀಯ ಪ್ರಾದೇಶಿಕ ಪಕ್ಷಗಳಿದ್ದು. ಇವತ್ತು ಅಣ್ಣಾ DMK ಎಲ್ಲಿ ಏನಾಯ್ತು? ಏನು DMKನ ಪರ್ಮನೆಂಟ್ ಆಗಿರುತ್ತಾ? ಆ ಜಾಗಕ್ಕೆ ಬರ್ತಾರೆ ಇವತ್ತೆಲ್ಲ ನಾಳೆ ಇವರು. ಮುಗಿಸಿದ್ರ ಒಂದ್ ಕಡೆ ಚಂದ್ರಬಾಬು ನಾಯ್ಡು ಖುಷಿಯಾಗಿರ್ಬೋದು, ನಾನು ಮುಖ್ಯಮಂತ್ರಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಬಿಡಲ್ಲ. ಪವನ್ ಕಲ್ಯಾಣ್ ಇಟ್ಕೊಂಡೆ ಪವನ್ ಕಲ್ಯಾಣ್ ಮುಖಾಂತರನೇ ಚಂದ್ರಬಾಬುನ ಹೊಡೆದು ಬಿಸಾಕ್ತಾರೆ ನೋಡಿ ಬೇಕಾರೆ. ಕರ್ನಾಟಕದಲ್ಲೂ ಅಷ್ಟೇ JDSನ ಸರ್ವನಾಶ ಮಾಡಿದ ಅದು ಗುರಿ. ಯೋಗೀಶ್ವರ್ಗೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲೂ BJPಯವರು ಒಕ್ಕಲಿಗ ಲೀಡರ್ಗಳೇ ಸಪೋರ್ಟ್ ಮಾಡಿದ್ದಾರೆ. ಯಾಕೆ ಅಂದರೆ ಕುಮಾರಸ್ವಾಮಿ ಬಂದಮೇಲೆ ನಮ್ದೇನು ನಡೀತಾ ಇಲ್ಲ, ಎಲ್ಲ ಕುಮಾರಸ್ವಾಮಿ ಮಗ ಬೆಳೆದ್ರೆ ಮತ್ತೆ ನಮ್ಮನ್ನ ಹರಿದು ಬಿಸಾಕ್ತಾರೆ ಅಂತ ಗೊತ್ತವ್ರಿಗೆ.
ಆ ಕಾರಣಕ್ಕೆ ಬಿಜೆಪಿಯವರು ಗೆಲ್ಲಿಸಿದ ಯೋಗೀಶ್ವರನ. ಕುಮಾರಸ್ವಾಮಿಗೆ 95,000 ಓಟ್ ಬೀಳುತ್ತೆ, ಸಪ್ರೇಟಾಗಿ ಜೆಡಿಎಸ್ ಬೇರೆ ಮತ್ತೆ ಕಾಂಗ್ರೆಸ್ಸು ಬಿಜೆಪಿ ಸಪ್ರೇಟ್ ಸಪ್ರೇಟ್ ನಿಂತಾಗ ಜೆಡಿಎಸ್ ಬಿಜೆಪಿ ಜೊತೆ ಅಲಯನ್ಸ್ ಮಾಡ್ಕೊಂಡ್ರು 87,000 ಓಟ್ ಬೀಳುತ್ತೆ ಅಂದ್ರೆ ಇಷ್ಟಕ್ಕೆ ಇದಕ್ಕಿಂತ ಅರ್ಥ ಬೇಕಾ? ಅದು ಬಿಟ್ಟು ಸುಮ್ಮನೆ ಮೂರ್ಖರು ಏನೇನೇನೋ ಮಾತಾಡೋದು ಮಾಡಕ್ ಹೋಗ್ಬೇಡಿ. ಜೆಡಿಎಸ್ ಅವರು ನಿಜವಾಗ್ಲೂ ಪಕ್ಷ ಉಳಿಬೇಕು ಅಂದ್ರೆ ಕಾರ್ಯಕರ್ತರು ನೀವು ಬೀದಿಗಿಳಿದು ಇವತ್ತು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ಬೇಕಾಗಿರೋದು ಬಿಜೆಪಿ ಸಹವಾಸ ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಬಂದ್ರೆ ಮಾತ್ರ ಪಕ್ಷ ಉಳಿಯುತ್ತೆ, ಮತ್ತೆ ಬೇರೆಯವ್ರಿಗೂ ಕೊಡ್ಬೇಕು. ನೋಡಿ, ಜಿ ಡಿ ದೇವೇಗೌಡರ ಹಿರಿಯರು ನೋಡಿ, ನಮ್ಮ ಸುಮ್ಮನೆ ಟೈಮ್ ಬಂದಾಗ ಬಳಸ್ಕೋತಾರೆ, ನಮ್ಮನ್ನ ಮಾತಾಡ್ತಾರೆ, ಬೆನ್ ಸವರ್ತಾರೆ, ಆಮೇಲೆ ಅವ್ರ ಆಟನೇ ಆಡ್ತಾರೆ. ಅಧಿಕಾರ ಬರೋರ್ಗೆ ಎಲ್ಲ ಅಧಿಕಾರ ಬಂದ ತಕ್ಷಣ ಯಾರನ್ನು ನೋಡಲ್ಲ. ಈ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿ ಆಗಿರಪ್ಪ ನಿಜ, ಮತ್ತೆ ಕೇಂದ್ರ ಮಂತ್ರಿ ಆಗಿದೆ, ಅವರೊಬ್ರು ಮಾತ್ರ ದುಡ್ಡುಗಾಗ್ತಾ ಇದಾರೆ. ಮತ್ತೆ ಏನಕ್ಕೆ ಅವ್ರಿಗೆ MLAಗಳ ಹೋಗಕ್ಕೆ ರೆಡಿ ಆಗಿದ್ದಾರೆ ಇವತ್ತು? ಯೋಗೇಶ್ವರ್ ಅಷ್ಟು ಆತ್ಮವಿಶ್ವಾಸದಿಂದ ಹೇಳ್ತಾರಲ್ಲ, ಒಂದು ತಿಂಗಳು ಟೈಮ್ ಕೊಡಿ ಎಲ್ಲ ನಿಂತ್ಕೊಬತ್ತೀನಿ ಅಂತ ಹೇಳ್ಬಿಟ್ಟು. ನಿಜ ತಾನೆ? ಸುಮ್ಮನೆ ಕೇಳಿ, ಆಂತರಿಕ ಗೊತ್ತಾಗುತ್ತೆ ಎಷ್ಟೆಷ್ಟು ಜನ ಹೋಗಿ ರೆಡಿ ಆಗಿದ್ದಾರೆ ಅಂತ. ಯಾಕೆ ರೆಡಿ ಆಗಿದ್ದಾರೆ? ಉಸಿರು ಬಿಡಂಗಿಲ್ಲ. ಒಬ್ಬ ಕಾರ್ಯಕರ್ತ ಕೇಳಿದ್ರೇನ್ರಿ? ಒಬ್ಬ ನಿಖಿಲ್ ಕುಮಾರಸ್ವಾಮಿ ಬಯಲು ಬರ್ಬೇಕಾಯ್ತು, ನೈತಿಕ ಹೊಣೆ ಹೊತ್ತು ನಾನು ಯುವ ಜನತಾದಳ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ. ಅಟ್ಲೀಸ್ಟ್ ಬಾಯ್ಬಿಟ್ಟು ಹೇಳಿಲ್ಲ ಅಂದ್ರೂ ಕಾರ್ಯಕರ್ತರು ಅಥವಾ ಲೀಡರ್ಗಳು ಒಬ್ಬರು ಯಾರು ಕೇಳ್ತಾವ್ರ ನೋಡೋಣ. ಇದು ಯಾವ ಆಂತರಿಕ ಪ್ರಜಾಪ್ರಭುತ್ವ ಅಂತಾರೆ? ಕರ್ನಾಟಕದ ಹಿತದೃಷ್ಟಿಯಿಂದ, ಜೆಡಿಎಸ್ ಪಕ್ಷದ ಹಿತದೃಷ್ಟಿಯಿಂದ ಕಾರ್ಯಕರ್ತರು ಮಾಡ್ಬೇಕಾದ್ರೆ ಸಾವಿರ ಮೇಲೆಲ್ಲ ಬೀಳೋದು. ನೀವಾಗ ಬಿಜೆಪಿಯಿಂದ ಹೊರಗಡೆ ಬನ್ನಿ, ಜನವಾರದಿಂದ ಬನ್ನಿ, ಇಲ್ಲ ಹುಡ್ದಾರ ನಿಮ್ದು ಕಿತ್ಕೊಂಡು ಹೋಗ್ತಾರೆ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.